Hello ಸ್ನೇಹಿತರೆ, good afternoon, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿಲ್ಲ ಅಂದ್ಕೊಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ನನ್ನ ದಿನ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇಷ್ಟೊತ್ತು ಕೆಲಸ ಆಯಿತು. ಹಾಗೆ ಈ ನಡುವೆ ಸ್ನೇಹಿತರೆ ಅಷ್ಟೊಂದು ವೀಡಿಯೋಗಳು ಶೇರ್ ಆಗಿಲ್ಲ, ಯಾಕೆಂದರೆ ನನಗೆ ಸ್ವಲ್ಪ ಸಿಕ್ಕಾಪಟ್ಟೆ ತಲೆನೋವು, ಶೀತ ಕೂಡ ಆಗಿತ್ತು. ಸೊ ನೀವು ಹಿಂದ್ಗಡೆ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಸೊ ಅಷ್ಟು ವಾಯ್ಸ್ ಕ್ಲಿಯರ್ ಇರಲಿಲ್ಲ ನಂದು. ಸೊ ಸ್ವಲ್ಪ ಒನ್ ವೀಕ್ ತಲೆನೋವು ಅನ್ನೋ ಥರನೇ ಇತ್ತು. ಬಟ್ ಇವಾಗ ಸ್ವಲ್ಪ ಪರವಾಗಿಲ್ಲ. ಸೊ ಡೈಲಿ ರೊಟೀನ ಇನ್ಮೇಲೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಸ್ನೇಹಿತರೆ, ಸೊ ಬೆಳಗಿಂದ ಇಷ್ಟೊತ್ತು ಕೆಲಸನ ಆಯಿತು. ಮಕ್ಕಳು ಮನೇಲಿ ಇರ್ತಾರೆ ಅಂದರೆ ಸ್ವಲ್ಪ ಮೆಸ್ಸಿ ಆಗೋದು ಸಹಜನೇ, ಮಕ್ಕಳಿದ್ದ ಮನೆಯೇ ಹಾಗೆ. ಇಷ್ಟೊತ್ತು ಕ್ಲೀನಿಂಗ್ ಮಾಡಿಕೊಂಡೆ ನಾನು. ಆದಷ್ಟು ನೈಟ್ ಕ್ಲೀನ್ ಮಾಡಿರ್ತೀನಿ. ಸೊ ಮಕ್ಕಳೆಲ್ಲ ಮಲಗಿದ ಮೇಲೆ ಸೋಫಾ ಕವರ್ಸ್ ಎಲ್ಲ ಜೋಡಿಸ್ಕೊಂಡು ಎಲ್ಲ ಕಸ ಗುಡಿಸಿ ಮಲಗಿರ್ತೀನಿ. ಯಾಕೆಂದರೆ ಸ್ಕೂಲಿಂದ ಬಂದ ತಕ್ಷಣ ಆಟ ಆಡಿರ್ತಾರಲ್ವ, ಸೊ ಅಲ್ಲಿ ಇಲ್ಲಿ ವಸ್ತುಗಳು ಮಾಡಿರ್ತಾರೆ. ಸೊ ಅದನ್ನು ನೀಟಾಗಿ ಜೋಡಿಸ್ಬಿಟ್ಟು ನಾನು ಮಲಗಿರ್ತೀನಿ. ಆದ್ರೂ ಕೂಡ ಅವರು ಬೆಳಗ್ಗೆ ಎದ್ದ ತಕ್ಷಣ ಸ್ಕೂಲ್ಗೆ ಹೋಗೋ ತನಕ ಎಷ್ಟು ಸಾಧ್ಯನೋ ಅಷ್ಟು ಮೆಸ್ಸಿ ಅಂತ ಮಾಡಿರ್ತಾರೆ. ಸೊ ಅವ್ರು ಸ್ಕೂಲ್ಗೆ ಹೋದ ನಂತರ ಮತ್ತೆ ಯಾವಾಗೆಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದ ಅಡುಗೆ ಎಲ್ಲ ಆಗಬೇಕಲ್ವ ಸ್ನೇಹಿತರೆ. ಸೊ ಬಟ್ಟೆ ಅದೆಲ್ಲ ಸ್ವಲ್ಪ ಲೇಟೇನೇ ಆಯಿತು, ಆಲ್ರೆಡಿ ಒಂದು ಗಂಟೆ ಆಯಿತು ಸ್ನೇಹಿತರೆ. ಸೊ ಇವಾಗ ನಾನು ರೋಟೀನನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇನ್ನೊಂದು ನಮ್ಮದು ವೆಸ್ಟರ್ನ್ ಟಾಯ್ಲೆಟ್ ಆಗಿರೋದ್ರಿಂದ ಏನಾಗುತ್ತೆ ಅಂತಂದರೆ ಮಕ್ಕಳಿಗೆ ಕಾಲು ಕೆಳಗಡೆ ಬಿಟ್ಕೊಂಡು ಕೂರೋದಕ್ಕೆ ಬರಲ್ಲ. ಹೊರಗಡೆ ಎಲ್ಲ ಆಟ ಆಡಿರ್ತಾರೆ, ಡೈರೆಕ್ಟ್ ಹೋಗಿ ಹೋಗಿ ಮೇಲ್ಗಡೆನೇ ಹತ್ಬಿಟ್ಟು ಕೂರ್ತಾರಲ್ವ. ಸೊ ಹೊರಗಡೆ ಮಣ್ಣೆಲ್ಲ ಮೇಲ್ಗಡೆ ಹಾಗೇನೆ ಇರುತ್ತೆ. ಸೊ ಡೈಲಿ ಟಾಯ್ಲೆಟ್ ಅಂತೂ ಕ್ಲೀನ್ ಮಾಡಲೇಬೇಕು. ಹಾಗಾಗಿ ಸ್ವಲ್ಪ ಕೆಲಸಗಳು ಲೇಟೇನೆ ಆಯಿತು. ಹಾಗೆ ಸ್ನೇಹಿತರೆ, ರೀಸೆಂಟಾಗಿ ಯೂಟ್ಯೂಬರ್ಸ್ನ ಮೀಟ್ ಮಾಡಿದ್ನಲ್ವ, ಸೊ ಅವರು ಒಳ್ಳೊಳ್ಳೆ ಟಿಪ್ಸ್ಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾಕೆ ಅಂತ ಅಂದರೆ ಏನೋ ಹೊಸ ಯೂಟ್ಯೂಬರ್ಸ್ ಯಾರು ಇದ್ದರೆ ಸೊ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಸೊ ಆ ಟಿಪ್ಸ್ಗಳನ್ನ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇ ಟಿಪ್ಸ್, ಒಂದು ಇಂಪಾರ್ಟೆಂಟ್ ಟಿಪ್ಸ್ನ ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರು. ಏನು ಅಂತಂದರೆ, ಮೊದಲು ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಸಂಕೋಚ ಸ್ವಭಾವನ ಬಿಡಿ. ಅಂದರೆ ನೀವು ಹೊರಗಡೆ ವಿಡಿಯೋ ಮಾಡ್ತಿರ್ತೀರ ಅಂದಾಗ ಜಸ್ಟ್ ನೀವು ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದು ಮನೆಯಲ್ಲಿ ವಾಯ್ಸ್ ಕೊಡ್ತೀರಲ್ವ, ಸೊ ಅದರ ಜೊತೆಗೆ ನೀವು ಅದು ತಪ್ಪು ಅಂತ ನಾನು ಹೇಳ್ತಿಲ್ಲ, ಅದರ ಜೊತೆಗೆ ನೀವು ಹೊರಗಡೆನೂ ಕೂಡ ಸ್ವಲ್ಪ ಓಪನ್ ಅಪ್ ಆಗಿ ಮಾತಾಡಿ. ಯಾಕೆಂದರೆ ಮೊಬೈಲ್ ಹಿಡ್ಕೊಂಡು ಎಲ್ಲರೂ ವಿಡಿಯೋ ಮಾಡೋದು ಕಾಮನ್ ಆಗಿದೆ. ಸೊ ಯೂಟ್ಯೂಬ್ ಅಂದರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅವರು ಇಲ್ಲ ಅಂದ್ರೂ ಕೂಡ ಸೊ ವಿಡಿಯೋಗಳನ್ನ ಕಾಮನ್ ಆಗಿ ಮಾಡ್ಕೊಳ್ತಿರ್ತಾರೆ, ಎಲ್ಲರೂ ನಿಮ್ಮನ್ನು ಆ ಥರನೇ ತಿಳ್ಕೊಳ್ತಾರೆ. ಬಟ್ ನೀವು ಹೊರಗಡೆ ಹೋದಾಗ ನೀವು ಏನಾದರೂ ಮಾತಾಡ್ಕೋತಾ ನೀವು ವಿಡಿಯೋ ಮಾಡಿದರೆ ಸೊ ಇವರು ಒಬ್ಬ ಯೂಟ್ಯೂಬರ್ಸು ಅಂತ ಹೇಳ್ಬಿಟ್ಟು ಅಲ್ಲಿ ನಿಮಗೆ ಒಂದಿಬ್ ಒಂದಿಬ್ಬರು ಯೂಟ್ಯೂ ಸಬ್ಸ್ಕ್ರೈಬರ್ಸು ಸಿಗೋ ಸಾಧ್ಯತೆಯೂ ಇರುತ್ತೆ. ಹಾಗೆ ಹೊರಗಡೆ ಮಾತಾಡೋದ್ರಿಂದ ನೀವು ಜನರಿಗೆ ತುಂಬ ಪರಿಚಯ ಆಗ್ತೀರಾ ಅಂತ ಹೇಳಿದರು. ಸೊ ಅದು ಹೌದು ಅಂತ ಅನ್ನಿಸ್ತು. ಆದರೆ ತುಂಬ ಹೆಣ್ಮಕ್ಳಿಗೆ ಆ ಥರದ ಸಂಕೋಚ ಸ್ವಭಾವ ಇರುತ್ತೆ ಸ್ನೇಹಿತರೆ. ಸೊ ಏನೂ ಮಾಡೋಕ್ಕಾಗಲ್ಲ. ಹಾಗಂತ ನಾನು ಫುಲ್ ರೆಡಿ ಆಗಿಬಿಟ್ಟಿದ್ದೀನಿ ಅಂತಲ್ಲ. ಸೊ ನಾನು ಇನ್ನೂ ರೆಡಿ ಆಗೋದಕ್ಕೆ ತುಂಬ ಟೈಮ್ ಬೇಕು. ಒಂದು ಟೆನ್ ಪರ್ಸೆಂಟ್ ನನಗೆ ಒಂದು ಒಳ್ಳೆ ಹೋಪ್ ಸಿಕ್ತು ಅನಿಸ್ತಾ ಅನ್ನಿಸ್ತು. ಅಂದರೆ ಹಿಂದ್ಗಡೆ ಒಬ್ಬರು ಹೆಣ್ಮಕ್ಳೇ ಗಂಡ್ಮಕ್ಳು ಯಾರೇ ಆಗಲಿ ನಾವಿದ್ದೀವಿ ಧೈರ್ಯದಿಂದ ಮಾತಾಡಿ ಅಂತ ಹೇಳಿದಾಗ ನಮಗೆ ಒಂದು ಸ್ಫೂರ್ತಿ ಅನ್ನೋ ಥರ ಆಗ್ತಾರೆ. ಸೊ ಏನೋ ಒಂಥರ ಧೈರ್ಯ ಅನ್ನೋ ಥರ ಬರುತ್ತೆ ನಮಗೂ ಕೂಡ ಮಾತಾಡೋದಕ್ಕೆ.
ಹಾಗೆ ಸ್ನೇಹಿತರೆ, ನಿಮ್ಮ ಅಕ್ಕಪಕ್ಕದವ್ರು ಏನು ಅಂದ್ಕೊಳ್ತಾರೆ, ಅವ್ರು ನಮ್ಮನ್ನು ನೋಡಿ ನಗ್ತಾರೆ, ಅದನ್ನೆಲ್ಲ ನೀವು ತಲೆಯಿಂದ ತೆಗೆದು ಬಿಡಿ. ನೀವು ವಿಡಿಯೋ ಮಾಡುವಾಗ ನಿಮ್ಮ ಕ್ಯಾಮ್ರಾ ಮಾತ್ರ ನೋಡಿ, ಅದು ಬಿಟ್ಟು ನೀವು ಅಕ್ಕಪಕ್ಕದಲ್ಲಿ ಏನಾದರೂ ನೋಡಿದರೆ ನಿಮ್ಗೆ ಖಂಡಿತ ಮಾತಾಡೋಕ್ಕಾಗೋದಿಲ್ಲ ಅಂತ ಹೇಳಿದರು. ಸೊ ಅದು ನಿಜ ಅಂತಲೇ ಅನಿಸುತ್ತೆ. ಆಮೇಲೆ ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು ಒಳ್ಳೊಳ್ಳೆ ತಮ್ನೇಲ್ ಹಾಕಿ ಅಂತ ಹೇಳಿದರು. ಸೊ ತಮ್ನೇಲ್ ಹಾಕೋದು ಮಾಮೂಲು ನಮಗೆಲ್ಲ ಗೊತ್ತಿರುತ್ತೆ, ಒಳ್ಳೊಳ್ಳೆ ತಮ್ನೇಲ್ ಹಾಕಬೇಕು ಅಂತ ಹೇಳ್ಬಿಟ್ಟು. ಬಟ್ ಯಾವ ರೀತಿ ಒಳ್ಳೊಳ್ಳೆ ತಮ್ನೇಲ್ಗಳನ್ನ ಹಾಕಬೇಕು ಅಂತ ಹೇಳ್ಬಿಟ್ಟು ಕೆಲವೊಂದು ಟಿ ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ಕೊಟ್ಟರು. ನಾನು ಅದನ್ನು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಅದನ್ನು ವಿಡಿಯೋ ಮಾಡ್ಕೊಂಡಿದ್ರೆ ನಾನು ಶೇರ್ ಮಾಡ್ಕೊಳ್ತಿದ್ದೆ, ಅರ್ಥ ಆಗ್ತಿತ್ತು. ಬಟ್ ಅದು ಹೇಳೋದಕ್ಕಾಗೋದಿಲ್ಲ. ಸೊ ಅವ್ರು ಈ ಈ ಥರ ಅಂತ ಹೇಳ್ಬಿಟ್ಟು ತೋರಿಸಿದ್ರು ಅಷ್ಟೇ. ಸೊ ಅದು ಕೂಡ ತುಂಬಾ ಯೂಸ್ಫುಲ್ ಅಂತ ಅನ್ನಿಸ್ತು. ನೆಕ್ಸ್ಟು ಸ್ನೇಹಿತರೆ, ಇನ್ನೊಂದು ಒಳ್ಳೆ ಟಿಪ್ಸ್ ಏನು ಶೇರ್ ಮಾಡಿಕೊಂಡ್ರು ಅಂತ ಅಂದರೆ, ನೀವು ಮೊಬೈಲಲ್ಲಿ ವಿಡಿಯೋ ಮಾಡ್ತಿರುವಾಗ ನಿಮ್ಮನ್ನು ನೀವು ನೋಡಿಕೊಂಡು ಮಾತಾಡಬೇಡಿ. ಸೊ ಆವಾಗ ಏನಾಗುತ್ತೆ ಅಂದರೆ ನಮ್ಮನ್ನು ನಾವು ನೋಡಿಕೊಂಡು ಮಾತಾಡಿದ ಥರ ಇರುತ್ತೆ. ನೀವು ಆದಷ್ಟು ಮೊಬೈಲಲ್ಲಿ ಅಥವಾ ಒಂದು ಕ್ಯಾಮ್ರಾದಲ್ಲಿ ನೀವು ಲೆನ್ಸ್ನ ನೋಡಿ ಮಾತಾಡಿಕೊಂಡಾಗ ಏನಾಗುತ್ತೆ ಅಂದರೆ, ನಿಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಿರ್ತಾರಲ್ವ, ಅವ್ರಿಗೆ ಏನು ಅನಿಸುತ್ತೆ ಅಂದರೆ, ಸೊ ಓಕೆ ಇವರು ನಮ್ಮನ್ನು ನೋಡಿ ಮಾತಾಡ್ತಿದ್ದಾರೆ, ಸೊ ನಮ್ಮ ಜೊತೆ ಮಾತಾಡ್ತಿದ್ದಾರೆ ಅನ್ನೋ ಥರ ಫೀಲ್ ಆಗುತ್ತೆ. ಆದಷ್ಟು ನೀವು ಲೆನ್ಸ್ನ ನೋಡಿ ಮಾತಾಡಿ ಅಂತ ಹೇಳಿದರು. ಸೊ ನಾನಿವತ್ತು ಟ್ರೈ ಮಾಡ್ತಿದ್ದೀನಿ, ಹೇಗೆ ವಿಡಿಯೋ ಬರುತ್ತೋ ಗೊತ್ತಿಲ್ಲ. ನನಗನ್ಸುತ್ತೆ ನಾನೆಲ್ಲೋ ನೋಡ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ ಅಂತ ನನಗನ್ನಿಸ್ತಿದೆ. ಬಟ್ ಇವತ್ತು ಆದಷ್ಟು ಬ್ರದರ್ ಹೇಳಿ ಹೇಳಿರೋ ಥರ ಲೆನ್ಸ್ನೇ ನೋಡ್ಕೊಂಡು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಅಲ್ಲಿ ಇಲ್ಲಿ ಕಣ್ಣು ಮತ್ತೆ ತಿರ್ಗಾ ನನ್ನನ್ನೇ ನೋಡೋ ರೀತಿ ಆಗ್ತಾ ಇದೆ, ಗೊತ್ತಿಲ್ಲ ಎಲ್ಲೆಲ್ಲಿ ಏನೇನು ಮಿಸ್ಟೇಕ್ಸು ಅಂತ ಹೇಳ್ಬಿಟ್ಟು. ಹಾಗೆ ಇನ್ನೊಂದು ಏನು ಸಜೆಸ್ಟ್ ಮಾಡಿದ್ರು ಅಂದ್ರೆ, ಒಂದು ಒಳ್ಳೆ ಮೈಕ್ ತೊಗೊಳ್ಳಿ ಅಂತ ಹೇಳಿದರು. ಯಾಕೆ ಅಂತಂದರೆ ನಮ್ಮ ವಾಯ್ಸು ಎಷ್ಟು ಕ್ಲಿಯರ್ ಆಗಿರುತ್ತೋ ಸೊ ಅಷ್ಟು ಜನರಿಗೆ ವಿಡಿಯೋ ನೋಡಬೇಕು ಅಂತ ಅನಿಸುತ್ತೆ. ಸೊ ಒಂದು ಒಳ್ಳೆ ಮೈಕ್ ತೊಗೊಳ್ಳಿ, ಸಣ್ಣ ಪುಟ್ಟದಕ್ಕೆ ಇನ್ವೆಸ್ಟ್ ಮಾಡೋ ಬದಲು ಒಂದು ಒಳ್ಳೆ ಮೈಕ್ ತೊಗೊಳ್ಳಿ ಅಂತ ಹೇಳಿದರು. ಸ್ನೇಹಿತರೆ, ಈ ಮೈಕ್ನ ನಾನು ತೊಗೊಂಡ್ಬಿಟ್ಟು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ತೊಗೊಂಡಿದ್ದು. ಸೊ ಸಮ್ ಟೈಮ್ ಇದು ನನಗೆ ಕೈ ಕೊಡುತ್ತೆ. ಸೊ ಓಕೆ, ಒಂದು ಸಾರಿ ಇನ್ವೆಸ್ಟ್ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಒಂದು ಮೈಕ್ನ ಬೈ ಮಾಡಿದೆ. ಅದನ್ನು ಕೂಡ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಅಮೆಝಾನಿಂದ ನಾನು ಬೈ ಮಾಡಿದೆ. ಇದು ಜಸ್ಟ್ ಇವಾಗ ತಾನೇ ಬಂತು ಸ್ನೇಹಿತರೆ. ಹಾಗೆ ಇದು ಯಾವ ಮೈಕು ಏನು ಅಂತಲೂ ಹೇಳ್ಬಿಡ್ತೀನಿ ಸ್ನೇಹಿತರೆ. ನಾನಿಲ್ಲಿ ಡಿಜಿಟೆಕ್ ಅವ್ರದ್ದು ಒಂದು ಮೈಕನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನು seventeen seven hundred ninety nine rupees ಕೊಟ್ಟೆ. ಸೊ ಇದ್ರದ್ದು ರಿಯಲ್ ಅಮೌಂಟ್ ಬಂದುಬಿಟ್ಟು ಎಷ್ಟಿದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಇದರಲ್ಲಿ ಹಾಂ ಇದ್ರದ್ದು ಅಮೌಂಟ್ ಬಂದುಬಿಟ್ಟು one thousand nine hundred and ninety five ಇದೆ, ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ ಇದೆ ಸ್ನೇಹಿತರೆ. ಇದನ್ನು ನಾನು ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ತೊಗೊಂಡೆ. ಸೊ ಆಫರ್ ಇತ್ತು, ಹಾಗಾಗಿ ನಾನು ಬೈ ಮಾಡಿದೆ. ಇದ್ರದ್ದು ಲಿಂಕು ಕೂಡ ನನಗೆ ಶಶಿ ಬ್ರದರ್ ಕಳಿಸಿದ್ರು. ಸೊ ಎರಡು ಮೈಕ್ದು ಕಳಿಸಿದ್ರು ಅವರು. ಸೊ ನಿಮಗೆ ಯಾವುದು ಮೈಕ್ ಇಷ್ಟ ಆಗುತ್ತೆ ನೋಡಿ, ಆ ಮೈಕ್ನ ನೀವು ಬೈ ಮಾಡಿ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಬಟ್ ಅದು ನೈನ್ ಹಂಡ್ರೆಡ್ ನೈಂಟಿ ನೈನ್ ಅಂತಂದರೆ ಒಂಬೈನೂರ ತೊಂಬತ್ತೊಂಬತ್ತಿತ್ತು. ಸೊ ನಾನು ಇದನ್ನೇ ತೊಗೊಂಡಿದ್ದೀನಿ. ನೋಡೋಣ ಈ ಮೈಕ್ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸದ್ಯ ನಾನಿವಾಗ ಇರೋ ಮೈಕನ್ನೇ ಹಾಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇನ್ನೊಂದು ಖುಷಿ ವಿಷಯನೂ ಕೂಡ ಇದೆ, ಬೇಜಾರು ವಿಷಯನೂ ಕೂಡ ಇದೆ. ಅದೆಲ್ಲ ವಿಷಯನೂ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಅದಕ್ಕಿಂತ ಮುಂಚೆ ಈ ಮೈಕ್ ಹೇಗಿದೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ಇದು ನಮ್ಮದು ಮೊಬೈಲ್ಗೆ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ, ಹಾಗೆ ಇದು ನಾವು ನಮ್ಮ ಡ್ರೆಸ್ಸಿಗೆ ಹೋಲ್ಡ್ ಮಾಡ್ಕೊಳ್ಳೋದಕ್ಕೆ ಅಂತ ಬಿಟ್ಟು ಕೊಟ್ಟಿದ್ದಾರೆ. ಹಾಗೆ ಇದ್ರ ಜೊತೆ ಸ್ನೇಹಿತರೆ ಒಂದು ಬ್ಯಾಗ್ ಕೂಡ ಕೊಟ್ಟಿದ್ದಾರೆ. ಯಾಕೆ ಅಂದರೆ ಇದನ್ನು ನಾವು ಸೇಫಾಗಿ ಎತ್ತಿಟ್ಕೊಳ್ಳಿ ಅನ್ನೋ ಕಾರಣಕ್ಕೆ ಒಂದು ಬ್ಯಾಗ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲೂ ಕೂಡ ಇನ್ನೂ ಒಂದು ಏನೋ ಇದೆ, ಕನೆಕ್ಟ್ರು ಕೂಡ ಕೊಟ್ಟಿದ್ದಾರೆ. ಹಾಗೆ ಇದು ಕೂಡ ಕೊಟ್ಟಿದ್ದಾರೆ. ಇದು ಏನಕ್ಕೆ ಅಂತ ನನಗೆ ಅರ್ಥ ಆಗ್ತಿಲ್ಲ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇನ್ನೂ ಒಂದು ವಿಷಯ, ಖುಷಿ ವಿಷಯನೂ ಇದೆ, ಬೇಜಾರು ವಿ ಬೇಜಾರು ವಿಷಯನೂ ಅಂತ ನಾನು ಹೇಳಿದೆ. ಹಾಗೆ ನಿನ್ನೆ ಮೈಲಾರ ಲಿಂಗದಲ್ಲಿ ಕಾರ್ಣಿಕ ಆಯಿತು. ಸೊ ಹುಟ್ಟಿದ ಕಮಲ ಆಕಾಶ ಮುಟ್ಟಿತಲೆ, ಹಾಗೆ ಮಳೆ ಬೆಳೆ ಚೆನ್ನಾಗಾದೀತಲೆ ಪರಾಕ್ ಅಂತ ಹೇಳ್ಬಿಟ್ಟು ಸ್ನೇಹಿತರೆ, ಇದು ನಮ್ಮ ಈ ಸೈಡ್ ಪ್ರದೇಶದಲ್ಲಿ ಅತಿ ಉನ್ನತವಾಗಿ ನಂಬಿಕೆ ಇರ್ತಕ್ಕಂಥ ಒಂದು ದೈವ ನುಡಿ ಸ್ನೇಹಿತರೆ. ಸೊ ಇದು ಹೇಳಿರುವಂಥ ಎಲ್ಲ ನುಡಿಗಳು ಖಂಡಿತ ಸತ್ಯ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಭಾವಿಸಿದ್ದಾರೆ. ಸೊ ಒಂದು ರಾಜಕಾರಣಿಯದ ಬಗ್ಗೆ ಹೇಳಿದ್ದಾರೆ, ಇನ್ನೊಂದು ಮಳೆ ಬೆಳೆ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸ್ನೇಹಿತರೆ, ನಿಜವಾಗ್ಲೂ ಮಳೆ ಬೆಳೆ ಬೇಕೇ ಬೇಕು. ಯಾಕೆಂದರೆ ಈ ದೇಶದ ಬೆನ್ನೆಲುಬೇ ರೈತರು. ಸೊ ರೈತರಿಗೆ ತುಂಬ ಅಂದರೆ ತುಂಬಾ ಕಷ್ಟ ಆಗ್ತಿದೆ. ಎಷ್ಟು ಕಷ್ಟ ಆಗ್ತಿದೆ ಅಂದರೆ ಮಳೆ ಇಲ್ಲ ಅಂತ ಬಿಟ್ಟು ಇವಾಗ ಒಂದು ಎರಡು ಮೂರು ವರ್ಷ ಆಯಿತು, ಪೀಕ್ ಎಲ್ಲದು ಅಷ್ಟು ಕಷ್ಟನೇ ಆಗಿದೆ. ಹಾಗೆ ಮಾರ್ಕೆಟಿಗೆ ತೊಗೊಂಡು ಬರಬೇಕು ಅಂದ್ರೂ ಕೂಡ ತುಂಬ ಕಷ್ಟ ಆಗುತ್ತೆ. ಅಂದರೆ ಇವಾಗ ಒಂದು ಟೊಮೊಟೊ ಬೆಳೆ ಬೆಳಿಬೇಕು ಅಂದರೆ ಮೂರು ತಿಂಗಳು ಟೈಮ್ ಬೇಕು. ಮೂರು ತಿಂಗಳಲ್ಲಿ ಅದು ಎಷ್ಟು ದಿನ ರೈತರು ಉಪವಾಸ ಇರ್ತಾರೋ ಗೊತ್ತಿಲ್ಲ. ಅಂದರೆ ತಮ್ಮ ಕೆಲಸಗಳಲ್ಲಿ ತೊಡಗಿ ಇವತ್ತು ಈ ಕೆಲಸ ಬಿಟ್ಟೋದ್ರೆ ಇನ್ನೇನೋ ಆಗುತ್ತೋ, ನಾಳೆ ಈ ಕೆಲಸ ಬಿಟ್ಟೋದ್ರೆ ಇನ್ನೇನೋ ಆಗುತ್ತೋ ಅನ್ನೋ ಒಂದು ಕಾರಣಕ್ಕೆ ಎಲ್ಲ ಕೆಲಸ ಮುಗಿಸ್ಕೊಂಡು ಎಷ್ಟೋ ದಿನ ಉಪವಾಸ ಇದ್ದು ಅವರು ಕೆಲಸಗಳನ್ನ ಮಾಡಿರ್ತಾರೆ. ಅಷ್ಟೆಲ್ಲ ಮಾಡಿಕೊಂಡು ಅದು ಮಾರ್ಕೆಟಿಗೆ ಬರೋ ಅಷ್ಟರಲ್ಲಿ ಅದು ಹತ್ತು ರೂಪಾಯಿ ಟೊಮೊಟೊ ಹಣ್ಣು, ಐದು ರೂಪಾಯಿ ಟೊಮೊಟೊ ಹಣ್ಣು ಆಗಿರುತ್ತೆ. ಸೊ ಇದರಿಂದ ಮಳೆ ಬೆಳೆ ಎಷ್ಟು ಚೆನ್ನಾಗಾಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮಾರ್ಕೆಟಲ್ಲಿ ರೈತರು ಬೆಳೆದಿರೋ ಬೆಳೆಗೆ ಒಂದು ಒಳ್ಳೆ ಬೆಳೆನೂ ಕೂಡ ಬೇಕು ಸ್ನೇಹಿತರೆ. ಸೊ ಅದು ತುಂಬಾ ಮುಖ್ಯ ಅಂತಾನೆ ಅಂತ ನನಗನ್ಸುತ್ತೆ. ಸೊ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಸ್ನೇಹಿತರೆ, ಬೇಜಾರ ವಿಷಯ ಏನು ಅಂತಂದರೆ ನಾನು ಸಂಘದಿಂದ ಹೊರಗೆ ಬಂದೆ. ಸೊ ಅಂದರೆ ಇಷ್ಟು ದಿನ ಏನು ಸಂಘ ನಡ್ಸ್ಕೊಂಡು ಹೋಗ್ತಿದ್ವಿ, ಧರ್ಮಸ್ಥಳ ಸಂಘ, ಇದನ್ನು ನಾನು ಬಿಟ್ಟೆ. ಸೊ ಇದನ್ನು ಬಿಟ್ಟ ಮೇಲೆ ನನಗೆ ಒಂದು ಮೂರು ನಾಲ್ಕು ಜನ ಫೋನ್ ಮಾಡಿ ಕೇಳಿದರು, ಯಾಕೆ ಬಿಡ್ತಾ ಇದೆಯಾ, ಯಾಕೆ ಬಿಡ್ತಾ ಇದೆಯಾ, ಏನಾಯಿತು, ಏನು ಏನಾದರೂ ಪ್ರಾಬ್ಲಮ್ಮಾ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಏನೂ ಪ್ರಾಬ್ಲಮ್ ಇಲ್ಲ, ಸಂಘ ನಾನು ಯಾಕೆ ಬಿಟ್ಟೆ ಅಂತಂದರೆ ಸೊ ಇದು ಖುಷಿ ವಿಷಯನೇ, ನಾವು ಊರಿಗೆ ಶಿಫ್ಟ್ ಆಗಬೇಕು ಅನ್ನೋ ಒಂದು ಪ್ಲ್ಯಾನ್ ಇದೆ ಸ್ನೇಹಿತರೆ. ಸೊ ಯಾಕೆ ಅಂತಂದರೆ ಇವಾಗ ಮಳೆನೂ ಅಷ್ಟಕ್ಕಷ್ಟೇ ಆಗಿರೋದ್ರಿಂದ ನಮ್ಮದು ಅಡಿಕೆ ಸಸಿಗಳೆಲ್ಲ ಒಣಗ್ತಾ ಇದೆ. ಸೊ ಅತ್ತೆ ಮಾಮನ ಕಡೆಯಿಂದನೂ ಅಷ್ಟೊಂದು ಜಮೀನಲ್ಲಿ ಕೆಲಸ ಮಾಡೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ಊರಿಗೆ ಶಿಫ್ಟ್ ಆಗಿ ಅಲ್ಲಿ ಹೈನುಗಾರಿಕೆ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನ್ ಇದೆ. ನನಗೆ ಹೈನುಗಾರಿಕೆ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಸೊ ಅದೊಂದು ಪ್ಲ್ಯಾನನ್ನ ಇಟ್ಕೊಂಡು ನಾವು ಊರಿಗೆ ಶಿಫ್ಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹಾಗಾಗಿ ನಾನು ಸಂಘನ ಬಿಡ್ತಾ ಇದ್ದೀನಿ. ಸೊ ಇದು ಎಲ್ಲರಿಗೂ ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. ಆಲ್ಮೋಸ್ಟ್ ಅಲ್ಲಿ ನನ್ನ ಸಂಘದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಯೂಟ್ಯೂಬ್ ಚಾನಲ್ನ ನೋಡೇ ನೋಡ್ತಾರೆ ಅಂತ ನನಗೆ ಗೊತ್ತು. ಸೊ ಹಾಗಾಗಿ ಎಲ್ಲರಿಗೂ ಕ್ಲಿಯರ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಊರಲ್ಲಿ ಅತ್ತೆ ಮಾವನಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಷ್ಟ ಆಗ್ತಿದೆ ಜಮೀನು ಮಾಡಲಿಕ್ಕೆ. ನಾವು ಹೋದರೆ ನಮ್ಮಿಂದನೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಊರಿಗೆ ಶಿಫ್ಟ್ ಆಗೋದಕ್ಕೋಸ್ಕರ ನಾನು ಸಂಘನ ಬಿಡ್ತಾ ಇದ್ದೀನಿ, ಬೇರೇನೂ ಕಾರಣ ಇಲ್ಲ. ಹಾಗೆ ಊರಿಗೆ ಹೋಗೋದು ಕೂಡ ಏಯ್ಟಿ ಪರ್ಸೆಂಟಲ್ಲೇ ನಾವಿನ್ನೂ ಡಿಸೈಡ್ ಮಾಡಿದ್ದೀವಿ. ಇನ್ನೂ ಟ್ವೆಂಟಿ ಪರ್ಸೆಂಟ್ ನಮಗೆ ಡೌಟೇನೇ ಇದೆ. ಯಾಕೆ ಅಂತಂದರೆ ಎರಡು ಕಾರಣಗಳಿಂದ ಸ್ವಲ್ಪ ಡೌಟ್ ಇದೆ ಸ್ನೇಹಿತರೆ. ಒಂದು ಬಂದುಬಿಟ್ಟು ಮಕ್ಕಳದು ಎಜುಕೇಷನು. ಸೊ ಹೋದರೆ ಅಲ್ಲಿ ಯಾವುದು ಅಂತ ಒಳ್ಳೆ ಸ್ಕೂಲ್ ಇಲ್ಲ, ಕಳಿಸಿದ್ರೆ ಕನ್ನಡ ಸ್ಕೂಲ್ಗೆ ಕಳಿಸ್ಬೇಕು. ಸೊ ಕನ್ನಡ ಸ್ಕೂಲ್ ಬಗ್ಗೆ ನಾನು ಕೀಳಾಗಿ ಮಾತಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಡಿ. ಇವಾಗ ಒಂದು ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಸ್ಕೂಲ್ಗಳಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಅಥವಾ ಒಂದು ಸೆವೆಂಟಿ ಪರ್ಸೆಂಟ್ ಏನೋ ಕನ್ನಡ ಸ್ಕೂಲ್ಗಳು ಚೆನ್ನಾಗಿರ್ಬೋದು. ಕೆಲವೊಂದು ಕಡೆ ಅಷ್ಟೊಂದೇನು ಇಂಪ್ರೂವ್ ಇಲ್ಲ ಕನ್ನಡ ಶಾಲೆಗಳು. ಮುನ್ ಮುಂಚೆ ನಾವು ಕಲಿತಿದ್ದು ನಾವು ಕಲಿತಿರುವಾಗ ಇರೋಷ್ಟು ಇಂಪ್ರೂವ್ಸು ಈಗಿಲ್ಲ ಅಂತ ನನ್ನ ಅನಿಸಿಕೆ. ಕನ್ನಡಕ್ಕೆ ನಾನು ಪ್ರಾಮುಖ್ಯತೆ ಕೊಡ್ತೀನಿ. ಸೊ ಮನೇಲಿ ನನ್ನ ಮಕ್ಕಳಿಗೆ ಆದಷ್ಟು, ನನಗೆ ಇಂಗ್ಲೀಷ್ ಬರಲ್ಲ, ಬಟ್ ಅದ್ರ ಜೊತೆ ನಾನು ಕನ್ನಡನೂ ಬಿಟ್ಕೊಟ್ಟಿಲ್ಲ. ಮಕ್ಕಳಿಗೆ ನಾನು ಯಾವಾಗಲೂ ಕನ್ನಡನೇ ಹೇಳ್ಕೊಡ್ತಿರ್ತೀನಿ. ಸೊ ನಮ್ಮ ಭಾಷೆ ನಾವು ಮರಿಬಾರ್ದು ಅನ್ನೋದಕ್ಕೋಸ್ಕರ. ಹಾಗೆ ಇಂಗ್ಲೀಷ್ ಮೀಡಿಯಮ್ನೇ ನಾನು ಯಾಕೆ ಬಯಸ್ತಾ ಇದ್ದೀನಿ ಅಂದರೆ ಇದೊಂದು ನಾಲೆಜ್ ಸ್ನೇಹಿತರೆ. ಯಾಕೆಂದರೆ ಇವಾಗ ನನ್ನ ಅನುಭವದ ಪ್ರಕಾರನೇ ನಾನು ಸುಮಾರು ವೀಡಿಯೋಸ್ಗಳನ್ನ ಮಾಡಿರ್ತೀನಿ. ಕೆಲವೊಂದಿಷ್ಟು ಇಂಗ್ಲೀಷ್ ವರ್ಡ್ಗಳನ್ನ ಬಳಸಿ ನಾನು ವೀಡಿಯೋನ ಮಾಡಿರ್ತೀನಿ. ಆಮೇಲೆ ನನ್ನಿಂದ ನಾನಾಗೆ ವೀಡಿಯೋ ನೋಡುವಾಗ ನನಗೆ ಏನು ಅನಿಸುತ್ತೆ ಅಂದರೆ, ಸೊ ನಾನು ಮಾಡಿರ್ತಕ್ಕಂಥ ಪ್ರೊನೌನ್ಸಿಯೇಷನ್ ಕರೆಕ್ಟಾಗಿದೆಯಾ ಅಥವಾ ನನ್ನ ಬಳಸಿರ್ತ ಇಂಗ್ಲೀಷ್ ಪದಗಳು ಅದು ಬೇರೆ ಏನಾದರೂ ಅರ್ಥ ಕೊಡುತ್ತಾ? ಯಾಕೆಂದರೆ ನಮ್ಗೆ ಅಷ್ಟೊಂದು ನಾಲೆಜ್ ಇಲ್ಲ ಇಂಗ್ಲೀಷ್ ಬಗ್ಗೆ. ಸೊ ನಮ್ದು ಏನೇ ಇದ್ರೂ ಕನ್ನಡನೇ. ಬಟ್ ಸಮ್ಟೈಮ್ ನಾವು ಯೂಸ್ ಮಾಡಿರ್ತೀವಿ, ಇಂಗ್ಲೀಷ್ ವರ್ಡ್ಸ್ಗಳನ್ನ ಯೂಸ್ ಮಾಡಿರ್ತೀವಿ, ಅದು ಅದೇನೇ ಅರ್ಥ ಕೊಡುತ್ತಾ ಅಥವಾ ಬೇರೆ ಇನ್ನೇನಾದರೂ ಅರ್ಥ ಕೊಡುತ್ತಾ, ಈ ಥರದ್ದೆಲ್ಲ ಕನ್ಫ್ಯೂಷನ್ಸಲ್ಲಿ ನಾನು ಸುಮಾರು ವೀಡಿಯೋಗಳನ್ನ ನಾನು ಡಿಲೀಟ್ ಮಾಡಿದ್ದೀನಿ. ಇಂಗ್ಲೀಷ್ ನಮಗೆ ನಾಲೆಜ್ ಇರಲೇಬೇಕು ಸ್ನೇಹಿತರೆ. ಯಾಕೆಂದರೆ ಇವಾಗ ಹೊರಗಡೆ ನಾವು ಎಲ್ಲೇ ಒಂದು ಕೆಲ್ಸಕ್ಕೆ ಹೋಗ್ತೀವಿ, ಏನೇ ಒಂದು ಕೆಲ್ಸಕ್ಕೆ ಹೋಗ್ತೀವಿ ಅಂದರೆ ಒಂದು ಇಂಟರ್ವ್ಯೂ ಮಾಡ್ತಾರಂದರೆ ಯಾರು ಕನ್ನಡದಲ್ಲಿ ಮಾಡೋದು ತುಂಬ ಕಡಿಮೆ, ಇಂಗ್ಲೀಷಲ್ಲೇ ಇಂಟರ್ವ್ಯೂಸ್ನ ಮಾಡ್ತಿರ್ತಾರೆ. ಸೊ ನನ್ನ ಮಕ್ಕಳು ಕೂಡ ಒಂದು ಒಳ್ಳೆ ಕೆಲಸದಲ್ಲಿ ಇರಬೇಕು ಅನ್ನೋದು ನನ್ನ ಆಸೆ. ಹಡ್ದಿದ್ದೀವಿ ಅಂದಾಗ ಹಣೆ ಬರಹ ಬರೆಯೋಕ್ಕಾಗಲ್ಲ, ಬಟ್ ಪ್ರತಿಯೊಬ್ಬ ತಂದೆ ತಾಯಿನೂ ಕೂಡ ಆಸೆ ಅದೇ ಆಗಿರುತ್ತೆ, ನನ್ನ ಮಕ್ಕಳು ಒಂದು ಒಳ್ಳೆ ಕೆಲಸದಲ್ಲಿ ಇರಲಿ ಇರಲೇಬೇಕು ಅಂತ ಹೇಳ್ಬಿಟ್ಟು. ಅಂದರೆ ಡಾಕ್ಟ್ರ್ ಮಕ್ಕಳನ್ನ ಡಾಕ್ಟ್ರಾಗಿ ನೋಡ್ಲಿಕ್ಕೆ ಇಷ್ಟಪಡ್ತಾರೆ, ಇಂಜಿನಿಯರ್ ಮಕ್ಕಳನ್ನ ಇಂಜಿನಿಯರ್ ಆಗಿ ನೋಡ್ಲಿಕ್ಕೆ ಇಷ್ಟಪಡ್ತಾರೆ. ಯಾವುದೇ ಒಂದು ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ಆ ಅವ್ರ ಮಕ್ಕಳನ್ನ ತಿರ್ಗಾ ಅದೇ ಹುದ್ದೆಯಲ್ಲಿ ನೋಡ್ಲಿಕ್ಕೆ ಇಷ್ಟಪಡ್ತಾರೆ. ಬಟ್ ತನ್ನ ಒಂದು ಲೈಫನ್ನು ತನ್ನ ಮಕ್ಕಳಿಗೂ ಬಯಸ್ತೇ ಇರೋ ಏಕೈಕ ಜೀವ ಅಂತಂದರೆ ರೈತರ ಜೀವನ ಸ್ನೇಹಿತರೆ. ಯಾಕೆ ಅಂದರೆ ನಾನು ಹೇಳಿದ್ನಲ್ವಾ ಮುಂಚೆನೇ, ರೈತರು ತುಂಬಾ ಕಷ್ಟಪಡ್ತಾ ಇದ್ದಾರೆ, ಬಟ್ ಅವರಿಗೆ ಸಿಗಬೇಕಾದಂಥ ವ್ಯಾಲ್ಯೂ ಸಿಗ್ತಾ ಇಲ್ಲ ಅಂತ ಹೇಳಿ. ಹಾಗಾಗಿ ರೈತರು ಯಾರೂ ಕೂಡ ಎಲ್ಲೋ ಒಬ್ಬೊಬ್ಬರು ನನ್ನ ಮಕ್ಕಳು ರೈತರಾಗಲಿ ಅಂತ ಇಷ್ಟಪಡ್ತಾರೆ. ಎಲ್ಲಿ ಅಂತಂದರೆ ಸೊ ತುಂಬ ನೀರಾವರಿ ಇದ್ದು ಒಳ್ಳೊಳ್ಳೆ ಜಮೀನಿದ್ದು ತುಂಬಾ ಸುಖವಾಗಿದ್ದವರು. ಸೊ ನಮ್ಮ ಮಕ್ಕಳು ರೈತರಾದರೆ ಚೆನ್ನಾಗಿರುತ್ತೆ ಅಂತ ಇಷ್ಟಪಡ್ತಾರೆ. ಬಟ್ ಬಡತನದಲ್ಲಿರ್ತಕ್ಕಂಥ ಎಷ್ಟೋ ರೈತರು ಏನು ಅಂದ್ಕೊಳ್ತಾರೆ ಅಂದರೆ ನಾವು ಕಷ್ಟಪಟ್ಟಿರೋದೇ ಸಾಕು, ನಮ್ಮ ಮಕ್ಕಳಿಗೆ ಈ ಕಷ್ಟ ಬೇಡ ಅಂತ ಹೇಳ್ಬಿಟ್ಟೆ ಯೋಚನೆ ಮಾಡ್ತಿರ್ತಾರೆ. ಸೊ ಹಾಗಾಗಿ ಒಂದು ಒಳ್ಳೆ ಎಜುಕೇಷನ್ ಮಕ್ಕಳಿಗೆ ಕೊಡಿಸ್ಬೇಕು. ಸೊ ನೋಡ್ತಿದ್ದೀವಿ ನಾವು ಹತ್ರದಲ್ಲಿ ಯಾವುದಾದ್ರೂ ಒಳ್ಳೆ ಸ್ಕೂಲ್ ಇದ್ದರೆ ಶಿಫ್ಟ್ ಆಗೋ ಒಂದು ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಇದೆ, ಇಲ್ಲ ಅಂದರೆ ಒಂದು ಏಯ್ಟಿ ಪರ್ಸೆಂಟಲ್ಲಿ ಇದೆ ಸ್ನೇಹಿತರೆ. ಸೊ ಇನ್ನೂ ಕೂಡ ಆದಷ್ಟು ಡೌಟೇನೆ. ಹಾಗೆ ಇನ್ನೂ ಒಂದು ವಿಷಯ ಏನು ಅಂತಂದರೆ, ಶಿಫ್ಟ್ ಆದ್ವಿ ಅಂತಂದರೆ ಯೂಟ್ಯೂಬ್ ಚಾನಲ್ ಕೂಡ ನಾನು ಅಲ್ಲಿಗೇ ನಿಲ್ಲಿಸ್ತೀನಿ ಸ್ನೇಹಿತರೆ. ಸೊ ಅದಕ್ಕೂ ಕೂಡ ಸುಮಾರು ಕಾರಣಗಳಿದೆ. ಅದನ್ನು ಒಂದು ವೇಳೆ ಹೋಗೋ ಸಾಧ್ಯತೆ ಇದ್ದು ನಾವು ಹೋದ್ವಿ ಅಂದರೆ ಯಾಕೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ನಾನು ಒಂದು ವಿಡಿಯೋ ಮಾಡಿಬಿಟ್ಟು ಶೇರ್ ಮಾಡ್ತೀನಿ. ಸೊ ಅದು ನನ್ನ ಲಾಸ್ಟ್ ವಿಡಿಯೋ ಕೂಡ ಆಗಿರುತ್ತೆ. ಇಲ್ಲ ಅಂತಂದರೆ ಅದು ಏನೇನು ವ್ಯವಸ್ಥೆ ಮಾಡ್ಕೊಳ್ಬೇಕು ಅದೆಲ್ಲ ವ್ಯವಸ್ಥೆನ ನಾನು ಮಾಡ್ಕೊಳ್ತೀನಿ. ಸೊ ಕೆಲವೊಂದು ಡಿಸಿಷನ್ಗಳು ನೋಡೋರ್ ಕಣ್ಣಿಗೆ ತಪ್ಪು ಅಂತ ಅನ್ನಿಸ್ಬೋದು, ಬಟ್ ಅಲ್ಲಿ ವಾಸ್ತವ ಏನಿರುತ್ತೆ ಅದ್ರ ಮೇಲೆ ನಾನು ಡಿಸೈಡ್ ತೊಗೊಳ್ಳೇಬೇಕಾಗತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಇದಿಷ್ಟೆಲ್ಲ ತುಂಬ ಅಂದರೆ ತುಂಬಾ ಕನ್ಫ್ಯೂಷನ್ಸ್ ನನಗೂ ಕೂಡ ಇದೆ. ಸೊ ಹಾಗಾಗಿ ನಾನು ಹಂಡ್ರೆಡ್ ಪರ್ಸೆಂಟ್ ಯಾವುದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇಲ್ಲ. ಬಟ್ ಹಂಡ್ರೆಡ್ ಪರ್ಸೆಂಟಲ್ಲಿ ಶೇರ್ ಮಾಡ್ಕೊಳ್ಬೇಕು ಅಂದರೆ ಒಂದು ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಷನ್ ಇರ್ತಕ್ಕಂಥ ಶಾಲೆ ಸಿಕ್ಕರೆ ಖಂಡಿತ ಶಿಫ್ಟ್ ಆಗುವಂಥದ್ದು ಹಂಡ್ರೆಡ್ ಪರ್ಸೆಂಟಲ್ಲಿದೆ. ಸೊ ಇಲ್ಲ ಅಂದರೆ ಅಷ್ಟಕ್ಕಷ್ಟೇ. ಹಾಗೆ ಸ್ನೇಹಿತರೆ, ನನಗೆ ಇವತ್ತು ಕೆಲಸಗಳು ಏನೆಲ್ಲ ಇದೆ ಅಂತ ಹೇಳ್ತೀನಿ. ಸೊ ನನಗೆ ಒಂದು ಎಂಟರಿಂದ ಒಂಬತ್ತು ಸಾರಿಗಳು ಜಿಗ್ಜಾಗು ಮತ್ತು ಫಾಲ್ಸ್ ಹಚ್ಚಲಿಕ್ಕೆ ಅಂತ ಹೇಳ್ಬಿಟ್ಟು ಬಂದಿದೆ. ಸೊ ಇವಾಗ ನಾನು ಇದಿಷ್ಟನ್ನು ಐರನ್ ಮಾಡ್ಕೊಳ್ಬೇಕು. ಐರನ್ ಮಾಡಿಕೊಂಡು ಸಾಧ್ಯ ಎಷ್ಟಾಗುತ್ತೋ ಸೊ ಅಷ್ಟು ನಾನು ಫಾಲ್ಸನ್ನು ಹಚ್ಚೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಆಲ್ರೆಡಿ ಟೈಮ್ ಬಂದುಬಿಟ್ಟು ಒಂದೂವರೆ ಆಯಿತು. ಸೊ ಮಾತಾಡುತ್ತಾನೆ ಸ್ಟಾರ್ಟ್ ಮಾಡಿದೆ ಒಂದು ಇಪ್ಪತ್ತು ನಿಮಿಷ ನಾನು. ಸೊ ಹಾಗಾಗಿ ನನಗೆ ಎಷ್ಟು ಆಗುತ್ತೋ ಅಷ್ಟು ಇವನ್ನೆಲ್ಲ ಐರನ್ ಮಾಡ್ಕೊಳ್ತೀನಿ. ಇವನ್ನೆಲ್ಲ ನಾನು ನಿನ್ನೆ ಮಕ್ಕಳಿಗೆ ವರ್ಕ್ ಮಾಡಿಸ್ತಾನೆ ನಾನು ಇದನ್ನೆಲ್ಲ ಐರನ್ ಮಾಡ್ಕೋಬಹುದಿತ್ತು ಸ್ನೇಹಿತರೆ. ಏನಾಗ್ತಿದೆ ಅಂತಂದರೆ ಇವಾಗ ನಮ್ಮ ಮಕ್ಕಳು, ನನ್ನ ಮಗಳದ್ದು ರಿವಿಷನ್ ಬೇರೆ ಸ್ಟಾರ್ಟ್ ಮಾಡಿಬಿಟ್ರೆ ಅವಳಿಗೆ ಮ್ಯಾಥ್ಸು ಮತ್ತು ಜಿ ಕೆ ಬಂದುಬಿಟ್ಟು ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಆಗ್ತಿದೆ. ಸೊ ಎಲ್ಲಿ ಏನು ಕನ್ಫ್ಯೂಷನ್ಸ್ ಆಗ್ತಿದೆ ಅಂತಂದರೆ ಜಿ ಕೆ ಬಂದುಬಿಟ್ಟು ಇನ್ನೂ ಅವ್ರಿಗೆ ಹೆಡ್ಲೈನ್ಸ್ಗಳನ್ನ ಯಾವುದು ಓದ್ಕೊಳ್ಳೋದಕ್ಕೆ ಬರಲ್ಲ. ಸೊ ಇನ್ನು ಎಲ್ ಕೆ ಜಿ ಓದ್ತಿದ್ದಾಳಲ್ವ, ಸೊ ಹೆಡ್ಲೈನ್ಸ್ ಯಾವುದು ಓದ್ಕೊಳ್ಳೋಕೆ ಬರ್ತಿಲ್ಲ. ಬಟ್ ಫ್ರೂಟ್ಸ್ ನೇಮ್ಸ್ಗಳನ್ನ ಬರಿ ಅಂದಾಗ ಬರೀತಾಳೆ, ವೆಜಿಟೇಬಲ್ಸ್ ನೇಮ್ಸ ಬರಿ ಅಂದಾಗ ಬರೀತಾಳೆ, ಫ್ಲವರ್ಸ್ ನೇಮ್ ಆಗಿರ್ಬೋದು ಎಲ್ಲ ಬರಿ ಅಂದರೆ ಬರೀತಾಳೆ. ಬಟ್ ಅವಳಿಗೇನು ಹೆಡ್ಲೈನ್ ಅಷ್ಟು ಕರೆಕ್ಟಾಗಿ ನೋಡಿಕೊಂಡು ಇದಕ್ಕಿದೆ ಅಂತ ಬರೆಯೋಕೆ ಗೊತ್ತಾಗ್ತಿಲ್ಲ. ಬಟ್ ಫ್ರೂಟ್ಸಿಗೂ ಫ್ಲವರ್ಸಿಗೂ ಎಫ್ ಬರುತ್ತಲ್ವ, ಸೊ ಅವಳು ಅಲ್ಲೇ ಕನ್ಫ್ಯೂಸ್ ಮಾಡ್ಕೊಳ್ತಿದ್ದಾಳೆ. ಅಲ್ಲಿ ಫ್ರೂಟ್ಸ್ ಬರಿಬೇಕಾ ಅಥವಾ ಫ್ಲವರ್ಸ್ ಬರಿಬೇಕಾ ಅನ್ನೋದು ಅವಳಿಗೆ ತುಂಬಾ ಕನ್ಫ್ಯೂಷನ್ಸು. ಸೊ ಜಿ ಕೆ ಒಂದು ಅವಳಿಗೆ ತುಂಬಾ ಕನ್ಫ್ಯೂಷನ್ಸು. ಅದ್ರ ಜೊತೆ ಸ್ನೇಹಿತರೆ, ಸೊ ಮ್ಯಾಥ್ಸ್ ಅಂತೂ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಮಾಡ್ಕೊಳ್ತಿದ್ದಾಳೆ. ಸೊ ಯಾಕೆಂದರೆ ಅವಳಿಗೆ ಇಷ್ಟು ದಿನ ಕೊಟ್ಟಿರಲಿಲ್ಲ, ಬಿಫೋರ್ ನಂಬರು ಆಫ್ಟರ್ ನಂಬರ್ಸು ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇವಾಗ ಟೂ ಬರೆದ್ಬಿಟ್ಟು ಅದ್ರ ಬಿಫೋರ್ ನಂಬರ್ ಬರಲಿಕ್ಕೆ ಕೊಡ್ತಾರೆ, ಅಥವಾ ಸೆವೆನ್ ಬರೆದ್ಬಿಟ್ಟು ಅದ್ರ ಆಫ್ಟರ್ ನಂಬರ್ ಬರಲಿಕ್ಕೆ ಕೊಡ್ತಾರೆ. ಆಫ್ಟರ್ ನಂಬರ್ನ ಬೇಗ ಕನ್ಸಿಡರ್ ಮಾಡಿಕೊಂಡು ಬೇಗ ಬರೀತಾಳೆ. ಬಟ್ ಅವಳಿಗೆ ಬಿಫೋರ್ ನಂಬರ್ಸ್ನ ತುಂಬ ಅಂದರೆ ತುಂಬಾ ಕನ್ಫ್ಯೂಸ್ ಮಾಡ್ಕೊಳ್ತಿದ್ದಾಳೆ.
ಇವಾಗ ಒಬ್ರದ್ದು ರಿವಿಷನ್ ಸ್ಟಾರ್ಟ್ ಆಗಿ ಮುಗೀತು, ಒಂದೆರಡು ದಿನ ನಿಲ್ಲಪ್ಪ ಒಂದು ಸ್ವಲ್ಪ ಸಮಾಧಾನವಾಗಿದ್ದೀನಿ ಅನ್ನೋ ಅಷ್ಟರಲ್ಲಿ ಇನ್ನೊಬ್ರದ್ದು ರಿವಿಷನ್ಸ್ಗಳು ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಇವಾಗ ನನ್ನ ಮಗಳದ್ದು ನಾಳೆ ಮ್ಯಾಥ್ಸ್ ಎಕ್ಸಾಮ್ ಆದರೆ ಮುಗೀತು. ಸೊ ಆಲ್ರೆಡಿ ನಿನ್ನೆಯಿಂದ ನನ್ನ ಮಗನಿಗೆ ರಿವಿಷನ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅವ್ರ ಜೊತೆ ಹೇಳಬೇಕು, ಮಕ್ಕಳಿಗೆ ಪದೇ ಪದೇ ಹೇಳಿ ಪದೇ ಪದೇ ಬರ್ಸಿದ್ರೆ ಅವ್ರಿಗೆ ತುಂಬಾ ನೆನಪಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಸಂಜೆ ಆದಷ್ಟು ಮೊಬೈಲ್ನ ಅವಾಯ್ಡ್ ಮಾಡ್ತೀನಿ, ವೀಡಿಯೋಸ್ಗಳ್ನು ಕೂಡ ನಾನು ಮಾಡೋದಿಲ್ಲ. ಸೊ ಹಾಗೆ ಸ್ನೇಹಿತರೆ, ಇವಾಗ ನಾನು ಇದಿಷ್ಟನ್ನೆಲ್ಲ ಐರನ್ ಮಾಡ್ಕೊಳ್ತೀನಿ. ಹಾಗೆ ಸ್ನೇಹಿತರೆ, ಇದೆಲ್ಲ ಸಿಂಕ್ ಫಾಲ್ಸ್ಗಳು. ಸೊ ಸಿಂಕ್ ಫಾಲ್ಸ್ಗಳು ತೊಳೆದು ಹಾಕಿದಾಗ ಏನಾಗುತ್ತೆ ಅಂದರೆ ತುಂಬಾ ಮುಳ್ಳೋಗಿರುತ್ತೆ. ಅದು ಐರನ್ ಮಾಡ್ಕೊಳ್ಳೋದಕ್ಕೂ ಸ್ವಲ್ಪ ಹೆವಿ ಅನಿಸುತ್ತೆ. ಅವಾಗ ಏನು ಮಾಡಬೇಕು ಅಂದರೆ ಸ್ವಲ್ಪ ನೀರನ್ನು ಸ್ಪ್ರಿಂಕಲ್ ಮಾಡ್ಕೊಳ್ತಾ ಐರನ್ ಮಾಡೋದ್ರಿಂದ ಐರನ್ ಕೂಡ ತುಂಬಾ ನೀಟಾಗಿ ಆಗುತ್ತೆ, ಕ್ವಿಕ್ಕಾಗೂ ಕೂಡ ಆಗುತ್ತೆ. ಸೊ ಹಾಗೆ ನಾನು ಯಾವ ರೀತಿ ಪಾಲ್ಸ್ಗಳನ್ನ ಯೂಸ್ ಮಾಡಬೇಕು, ಯಾವ ರೀತಿ ಸೀರೆನ ಜಿಗ್ಜಾಗ್ ಮಾಡಬೇಕು ಪ್ರತಿಯೊಂದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಬೇಕಿದ್ರೆ ಈ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೆ ವಿಡಿಯೋ ಎಂಡ್ ಸ್ಕ್ರೀನಲ್ಲೂ ಕೂಡ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಸೊ ತುಂಬಾ ಯೂಸ್ಫುಲ್ ಟಿಪ್ಸ್ಗಳನ್ನ ನಾನು ಅದರ ಅದರೊಳಗಡೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ನಾನು ಯಾವುದೇ ಪಾಲ್ಸ್ ಮಾಡೋದಾಗಿರ್ಬೋದು, ಜಿಗ್ಜಾಗ್ ಮಾಡೋದಾಗಿರ್ಬೋದು, ಅದು ಏನನ್ನೂ ಕೂಡ ಶೇರ್ ಮಾಡ್ಕೊಳ್ಳೋದಿಲ್ಲ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗು ನಿಮಗೆ ಹೇಗೆ ಅನ್ನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಹೇಳಿದ್ನಲ್ವ ಸ್ನೇಹಿತರೆ, ಲೈಕ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಒಂದು ಕಮೆಂಟ್ ನಮಗೆ ತುಂಬಾ ಸಪೋರ್ಟಿವ್ ಆಗಿರುತ್ತೆ. ಹಾಗೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಸ್ನೇಹಿತರೆ, thank you for the watching. Love you all, take care, bye bye.